ಬೇ ಮಗಳ, ಮಗಳ ಏನ್ ಮಾಡಾಕತ್ತಿದ್ ಬಾ, ಕಾಲೇಜಿಗೆ ಟೈಮ್ ಆಯ್ತು ಇಲ್ಲ ನಿನಗ, ಹೋಗಾಕತ್ತಿ ಬಾ. ಅವನೈತಿ ಇಟ್ಟು ಒದರಿದ್ರು ಮಗಳು ಬರುದಿಲ್ಲ. ಬಾ ಬಾ ಜಲ್ದಿ ಬಾ. ಯವ್ವ ಮಗಳ ಕೂಸ ಬಾರ ಯವ್ವ ಬಾ.
ಏನಾಯ್ತಪ್ಪ, ಎದಕ್ ಹೋದ್ರಾತಿ?
ಯಾಕವ್ವ ಕಾಲೇಜಿಗೆ ಹೊತ್ತಾಗ್ಯದ ಇಲ್ಲ ನಿನಗ?
ಕಾಲೇಜ್ಗ ನಾ ವಲ್ಯ ವಲ್ಯ ವಲ್ಯ.
ಹಾ, ಹಿಂಗಂದ್ರೆ ಹೆಂಗ ಅವಿ? ನೀನು ಸಂಬಂಧ ಅವನು ಸಿಕ್ಕಾಪಟ್ಟಿ ರೊಕ್ಕ ಕೊಟ್ಟಿನಿ ಅವ ಕಾಲೇಜಿಗೆ. ಕಾಲೇಜಿಗೂ ಮತ್ತೆ ಯಾರದಾರ ಸಂಘದ ಅಧ್ಯಕ್ಷ ನಾನೇ ಅವ, ನೀನ ಬಿಟ್ರಿ ಹೆಂಗಿದು?
ನನ್ ಗೆಳ್ತಾರೆಲ್ಲರೂ ಬೈಕ್ ಮೇಲೆ ಬರ್ತಾರ, ನಾ ಎಟ್ಟೆ ತಟದಾಗ ಹೋಲಿ, ನಾ ಆಟೋದಾಗ ಹೋಗಂಗಿಲ್ಲ. ನನಗ್ ಬೈಕ್ ಬೇಕಂದ್ರೆ ಬೇಕು. ಯಪ್ಪ, ಕಾಲೇಜ್ ಸಂಘದ ಅಧ್ಯಕ್ಷನಿ ನಿನ್ನ ಮಗಳನ್ನ ನಾ ಆಟೋದಾಗ ಹೋದ್ರ ನಿನ್ ಮರ್ಯಾದರೆ ಏನ್ ಉಳಿತೈತಿ?
ಹಾ ಹಾ ಹ್ಮ್
ಅದಕ್ಕೆ ನನಗ್ ಬೈಕ್ ಬೇಕಂದ್ರೆ ಬೇಕು.
ಹಾ ಹಿಂಗೈತೆ ಇದು. ಆ ತಗೊಳವ ಬೈಕ್ ಅಂತೀಯಲ್ಲ, ಈ ಮುಂದಿನ ತಿಂಗಳು ಕೊಡಿಸ್ತೀನಿ ಸುಮ್ಮಿರು.
ಮುಂದಿನ ತಿಂಗಳ ಅಲ್ಲಿ ತನ ಹೆಂಗ್ ಹೋಲಿನಾ?
ಏ ಅಪ್ಪ, ಹುಚ್ಚು ಹುಚ್ಚದೇನು? ಅಕ್ಕೆ ನೀನು ಕೋಟಿ ರೂಪಾಯಿ ಆಸ್ತಿ ಕೇಳ್ಯಾನ, ಅಕ್ಕಗೊಂದು ಸ್ಕೂಟಿ ಕೊಡ್ಸು, ನನಗೊಂದು ಗೇರ್ ಸೈಕಲ್ ಕೊಡ್ಸಲ್ಲ.
ಹುಚ್ಚ ನನ್ನ ಮಗನ, ಗೇರಿದ್ದ ಸೈಕಲ್ ಕೇಳ್ತಾನ, ಗೇರಿದ್ದ ಸೈಕಲ್ ಪ್ಯಾಡಲ್ ತುಳ್ಯಾಕ್ ಹೋಗಿ ಮೂರ್ ಸಲ ಬಿದ್ದು ಬಂದಿದಿ, ಅದು ಇಲ್ಲ ನಿನಗ. ಆಕೆಗೆ ಒಂದು ಗಾಡಿ ಅಂತ, ಈ ಮಗ್ಗ ಗೇರಿದ್ದ ಸೈಕಲ್ ಅಂತ. ಸುಮ್ಮನೆ ನಾ ಹೇಳ್ದಂಗೆ ಕೇಳ್ಕೊಂಡು ಆಟೋಕ್ ಹೋಗಿ ಬರ್ರಿ. ಹೆಚ್ಚು ಕಮ್ಮಿ ಏನಾರ ಆಕ್ಸಿಡೆಂಟ್ ಆತಂದ್ರೆ ಹಿಂದಗಡೆ ಆಳವ್ ನಾನ, ನಿಮ್ಮ ಹೆಣಕ್ಕೆ ಕುಂತು ನಾ ಗಳಿಸೋದಲ್ಲ ಯಾರಿಗೆ, ನಿಮಗ ಹೌದಲ್ಲ? ಮತ್ ನನ್ಗ ಯಪ್ಪ ಹುಚ್ಚ ನನ್ ಮಗ ಹೆಂಗೆ ನನ್ನ ಮಗ ಅಣಕ ಮಾಡ್ಕೊಂತ.
ನೀ ಏನ್ ಮಾಡ್ತಿ ಗೊತ್ತಿಲ್ಲ ನನಗ. ನನಗ್ ಬೈಕ್ ಬೇಕಂದ್ರ ಬೇಕು. ಬೈಕ್ ಬರುತ್ತನ ಕಾಲೇಜ್ ಹೋಗುದಿಲ್ಲ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನನ್ನ ಮಗಳು ಮಿಕ್ಕೆ ನಿಂತಾಳ ನೋಡು. ಬೈಕ್ ಬೇಕಂದ್ರೆ ಬೇಕಂತಾಳ, ಎಷ್ಟರ ಕಂಡೀಷನ್ ಇರ್ಬೇಕು ಇವ್ರಿಗೆ ಅಂತೀನ. ನಾಳೆ ಎಲ್ಲಿ ಆಕ್ಸಿಡೆಂಟ್ ಆದಿತ್ತು ಅಂತೇಳಿ ಕೊಡ್ಸೋದು ಬಿಟ್ಟಿನಿ, ಇದನ್ನ ಒಂದು ಶುರು ಮಾಡಿಬಿಟ್ಟಾಳ. ನನಗನ್ನಿಸ್ತದ ಇವ್ನು ಅವನು ಮೊಬೈಲ್ನಾಗ ಚಲುವಿನ ಚಿತ್ತಾರ ಸಿನಿಮಾ ನೋಡ್ಯಾಳ ಕಾಣತ್ತ, ಅದು ನೋಡೇ ಹಿಂಗ್ ಮಾಡಕತ್ತಾಳಿಕಿ.
ಯಪ್ಪ, ಬೈಕ್ ತಗೋ, ಅಕ್ಕಗೂ ಆತದ ನಿನಗೂ ಆತದಲ್ಲ.
ಯಾವ ಲೇವ ಬೈಕ ಲೇ, ಬುಲೆಟ್ ಬುಲೆಟ್ ಹೊಡೆದವ್ ನಾನು ನೋಡಿ ಇಲ್ಲ ಮಗನ ಹೆಂಗ ಕಿಕ್ ಐದಾರು ಸಲಕ್ಕೆ ಘಾಟ್ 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 ನಡಕ್ಬೇಕು. ಆ ನೋಡಿ ಇಲ್ಲ ಗಾಡಿ ಮೇಲೆ ಕುಂತದ್ದು.
ಬುಲೆಟ್ ಆಯಪ್ಪ. ಹ್ಮ್, ಅವನು ಬುಲೆಟ್ ಹೊಡ್ದನಂತ ಬುಲೆಟ್ ಅದು ಚಿಕ್ಕ ಹೊಡ್ಯಾಕ್ ಬರ್ತದ ಇಲ್ಲ. ಯಪ್ಪ, ಬುಲೆಟ್ ಇತ್ತ ನಮ್ಮ ಮನ್ಯಾಗ.
ಅಲ್ಲ ಮಗನ, ಬುಲೆಟ್ ತಂದಿ ಏನಂತ ಕೇಳ್ತೀಯಲ್ಲಲೇ, ಆ ಬುಲೆಟ್ ಬಂದಿಂದನ ನೀವು ಹುಟ್ಟಿರ್ಲೇ ಇಬ್ರು.
ಹಾ,
ಹ್ಮ್ ಹಂಗ ಹಿಂಗ ಹೊಡೆದಿಲ್ಲ ನಾನು. ಏ ನಾ ಹೊಡೆದದ್ ನೋಡಿ ಮಂದಿ ಕಲಸಂತ ನಿಂತಿದ್ರು, ನಾನ ಯಾರಿಗೂ ಕಲಸಿಲ್ಲ ಲೇ. ಇಂಜನ್ ಸೀಜ್ ಆದ್ರೂ ಬಿಟ್ಟಿಲ್ಲ ನೋಡು, ಎರಡು ಕೈಲೇನೆ ಒತ್ಕೊಂಡು ಹೋದ ಮಗನ.
ಹೌದಾ ಯಪ್ಪ? ಯಪ್ಪ ಅಂತ ಗ್ಯಾರಂಟಿ ಬುಲೆಟ್ ಹೊಡ್ದೆ ಯಪ್ಪ?
ಬುಲೆಟ್ ಅಂತ ಅಲ್ಲೋ ನಿನ್ನವನ ಒಂದಲ್ಲ, ಅಯ್ಯಯ್ಯೋ ಸಣ್ಣ ಗಾಡಿನೂ ಬಿಟ್ಟು ಮಗ ಅಲ್ಲ ನಾ.
ಹ?
ಸ್ಕೂಟಿ ಬಿಟ್ಟಿಲ್ಲ, ಹೀರೋ ಹೊಂಡಾ ಬಿಟ್ಟಿಲ್ಲ, ಯಾವ ಗಾಡಿ ಇರ್ಲಿ ಮೂರ್ ತಿಂಗಳಿಗೊಂದು ಬದ್ಲಿ ಮಾಡ್ಕೊಂತಾನ ಅದೇ ನಾನು.
ಹ.
ಹಿಂಗಂತೇಳಿ ಕಡೆಗೆ ಸಾಕಾತು, ಬ್ಯಾಡೆ ಬ್ಯಾಡ ಅನಿಸ್ತು, ಬುಲೆಟ್ ಸಿಕ್ತು, ಬುಲೆಟ್ ಹೊಡ್ಕೊಂತಾನ ಕುಂತೆ, ಅದು ಇಂಜನ್ ಸೀಜ್ ಆಗ್ಯದ. ನೋಡ್ಬೇಕು ಈಗ ಮತ್ತೊಂದು ಗಾಡಿ ನೋಡೋದಿನಿ ಈ ತಿಂಗಳದಾಗ.
ಯಾವ ಗಾಡಿ ಅಪ್ಪ?
ದೊಡ್ಡ ಗಾಡಿ ಹೊಡೆದು ಹೊಡೆದು ಸಾಕಾಗ್ಯದಪ್ಪ, ಅದಕ್ಕ ಸೈಕಲ್ಕ ಗಂಟು ಬೀಳ್ಬೇಕಂತ ಮಾಡಿನ.
ಹ. ಯಪ್ಪ ಸೈಕಲ್ ಇಬ್ರು ಕೂಡ ಹೊಡ್ಯಮ್ಮನ?
ಆ ಏ ನಿನ್ನವನ ನನ್ನ ಸೈಕಲ್ಗೆ ಗಂಟು ಬೀಳಕತ್ತಿದೆ ನೀ? ಸುಮ್ಮರ ನಿಂದ್ರಲೇ ಅಪ್ಪ, ಸೈಕಲ್ ನಿನಗೆ ಯಾಕ? ಇಬ್ರು ಹೊಡೆದ್ರ ಮಂದಿ ಏನಂದಾರ, ಒಂದ ಸೈಕಲ್ ಇಬ್ರು ಹೊಡೆದಾರ ನೋಡಂತ ಊರನ್ ಮಂದಿ ಒಯ್ಕೊಂತಾರ. ಬ್ಯಾಡಪ್ಪ, ನಿನಗೊಂದು ಸಣ್ಣದು ಪ್ಲಾಸ್ಟಿಕ್ದು ಇರ್ತದಲ್ಲ ಹಿಂಗ ಹೋಗೋದು, ಅದನ್ನ ಕೊಡಿಸ್ತೀನಿ, ಅದನ್ನ ಹೊಡ್ಕೊಂತ ಕೊಡ.
ಯಪ್ಪ ಜೀವನಪುರಿ ಅಂತ ಸಣ್ಣಕ್ಕ ಗಂಟು ಬೀಳೋದಾಯ್ತಾ?
ಹ್ಞೂನಪ್ಪ, ಆಕ್ಸಿಡೆಂಟ್ ಆಗಂಗಿಲ್ಲ, ಅದಕ್ಕೆ ನಿನಗೆ ಸಣ್ಣದ ಇರ್ಲಿ ಅಪ್ಪ, ಸುಮ್ಮಿರು, ಹೋಗೋಗಪ್ಪ.
ಹಾಪ.
ನಿಮ್ಮ ಅಕ್ಕ ಶಟ್ಕೊಂಡು ಡಬ್ಬಿ ದಳಕತ್ತೇಳ ನೋಡಿ ಬಾ ಅಂಜರ, ಹೋಗು ಹಂಗ ಎಬ್ಬಿಸ್ಕೊಂಡು ಬಾ.
ಯಪ್ಪ ನಾ ಎಷ್ಟ್ ಎಬ್ಸಿರಿ ಎದ್ದೇಳಲ್ಲಗಳ, ನೀನ್ ಎಬ್ಸಪ್ಪ, ನಾ ಆಟ ಆಡಕ್ ಹೋಗ್ತೀನಿ. ಏ ಗಿಡ್ಡ ಬಾ ಇಲ್ಲಿ.
ಅಲ್ಲ ಮಗನ, ನೀ ಏನ್ ಓದಿದೊಳಗತ್ಲೆ ನಂಗ್ ಗಿಡ್ಡಂತಿ? ಬರ್ತೀನಿ ನಿಂದ್ರ ಅಲ್ಲೇ. ಏ ನಂಗೆ ಯಾಕೆ ಹೋದ್ರತ್ತೇಲೆ?
ಮಗನ ನಮ್ಮ ಅಕ್ಕ ಬೈಕ್ ತರಕತ್ತಾಳೆ, ಬೈಕ್
ಎಂತದಲೇ?
ಎಂತ ತರ್ತದ ಯಾರಿಗ್ ಕೂನಪ್ಪ. ಒಟ್ಟ ಇವತ್ ಸಂಜಿಕ್ ಗಾಡಿ ತರ್ತಾರ. ಅದಕ್ ನಮ್ಮ ಮನ್ಯಾಗ ನಮ್ಮ ಅಪ್ಪಗ ನಮ್ಮ ಅಕ್ಕಗ ಹಿಂಗ ನಡ್ದದ ಹಿಂಗ.
ಏ ಗಿಡ್ಡ, ಹಂಗಾರ ನಂಗೂ ಗಾಡಿ ಕಲಿಸ್ತಿ?
ಏ ಮೊದಲ್ ಗಾಡಿ ಇರ್ತಾರಲ್ಲ ದಮ್ಲೆ, ಬಾ ಕ್ರಿಕೆಟ್ ಆಡಕೊಂಬ.
ಬಾ.
ಏನವ ಎದ್ದು ಬರುದ ಏನ್ ಅಲ್ಲೇ ಹತ್ಕೊಂತಾನ ಬೀಳುದ? ಸಾಕಾಗ್ಯದ ಮಕ್ಕಳನ್ನ ರಮಸುದಂದ್ರ. ಯವ್ವ ಮಗಳ ಹೇಳು, ಹಠ ಮಾಡ್ಬೇಡ ಹೇಳು. ಗಾಡಿ ಸಂಬಂಧ ಶಟ್ಕೊಂಡು ಮಕ್ಕೊಂತಾರನು ಹೇಳು. ಕಾಲೇಜ್ಗೆ ಹೋಗ್ಬೇಕು, ಎಲ್ಲ ನೀ ಚಂದ ಇರ್ಬೇಕು ನನಗ. ಹೆಚ್ಚಿನ ಕರ್ಮ ಆತವ ಯವ್ವ, ಗಾಡಿ ಸಂಬಂಧ ಹೋಗಿ ಶಟ್ಕೊಂಡು ಮಕ್ಕೊಂತಾಳ. ಮೊಸಳಿ ಜರ ನಗು ತಗೋ, ಟ್ರಿಜರಿ ಚಾವಿ ತಗೋ, ಒಳಗ ರಗಡ ರೊಕ್ಕ ಅದಾವ, ರೊಕ್ಕ ತಗೊಂಡು ನಿನಗ್ ಬೇಕಾದ ಗಾಡಿ ತಗೊಂಡು ಬಾ. ಈಗ ನಕ್ಕಳು ನೋಡವ್ವ, ಗಾಡಿ ಅಂದ ಕೂಡಲೇ ನಗ್ತಾವ.
ಹ್ಮ್ ನೋಡು ಹೆಂಗ್ ಬರ್ತಾವ ಕಾಟೆವಾಡಿ ಕುದುರೆಗಳು. ಖಟ್ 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 ನೋಡಿ ಹೆಂಗ್ ಬರ್ತಾವ.
ಎಟ್ಟು ಉರಿತಾಳಕಿ ಆ ಕಾಲೇಜ್ ಅಧ್ಯಕ್ಷರಪ್ಪ.
ಹ್ಮ್
ಅದು ಒಂದು ದಿಮಾಕದಿಂದ ಹಿಂಗ್ ಉರಿತಾಳ ನೋಡಿಕಿ.
ಮತ್ ನಡ್ಕೋತ ಹೊಂಟಾಳಲ್ಲ
ಅವ ಗಾಡಿ ಕೊಡಿಸ್ಬೇಕಲ್ಲ ಈಕೆಗೆ, ಕೆಟ್ಟ ಜುಪನ ನನ್ನ ಮಗ ಅವ.
ಹಿಂಗ.
ನಡ್ಯ ನೀನ ಈಗಿನ ಕಣ್ಣಿಗಿನ ಕೂಡ್ಲಾಗ್ಯಾವನು ಕರಿ ಚಸ್ಮಾ ಹಾಕೊಂಡು ನೋಡ್ದೇನಕಿ ಹೆಂಗ್ ಮಾಡ.
ಏನ್ ಮಾಡಿದಳು
ಚಸ್ಮಾ ತೆಗದಾಗೆ ತಿಳ್ಕೊಬೇಕ್ ನೀ. ಚಸ್ಮಾ ತೆಗದ ಕಣ್ಣು ಹೊಡ್ದು ಆದಳ ನನಗಕಿ.
ನಡಿಯೋ ಕೇಶಬಾಯಿ. ಏ ಹೋಲ್ ಬಿಡು, ನಿನಗೆ ಬಾಲಿಂಗ್ ಇಷ್ಟ ಏನ್ ಬ್ಯಾಟಿಂಗ್ ಇಷ್ಟ ದೋಸ್ತ?
ಹುಚ್ಚಿ ನನ್ನ ಬ್ಯಾಟಿಂಗ್ ನಂಬರ್ ಒನ್ ಬ್ಯಾಟಿಂಗ್ ನಾ ಬ್ಯಾಟ್ಮನ್ಸ್ ಭಾರಿ ಇದ್ದೇನ.
ಹಾ
ಅವ ಸಿದ್ದಪ್ಪ ಹೇಳಿ ಕ್ಯಾಪ್ಟನ್ ಬಂದ್ ಗೊತ್ತೇನ್ ನಮ್ಮ ಟೀಮಿಗೆ.
ಹಾ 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 ಹಾ
ಹುಚ್ಚು ನನ್ನ ಮಗ. ಓ ನಾನು ಬ್ಯಾಟಿಂಗ್ ಬಿಡಿಸಿ ಬಾಲಿಂಗ್ ಮಾಡ್ಲಕ್ ಹತ್ತದ.
ಹಾ
ಈ ಕಡೆ ಈ ಕಡೆ ಬಾಲಿಂಗ್ ಸ್ಪಿನ್ ಆಗ್ಲತ್ತಾವು, ಬ್ಯಾಟಿಂಗ್ ಇದನ್ನು ತಪ್ಪಿಬಿಟ್ಟದ ನನಗ.
ಈಗ ಒಟ್ಟೆ ಬ್ಯಾಟಿಂಗೇ ಇಲ್ಲ.
ಹೋಗೋ ನೀನ್. ಏ ನಾವ್ ಒಟ್ಟೆ ಗ್ರೌಂಡಿಗೆ ಹೋಗಿಲ್ಲಪ್ಪ, ಭಾಳ ದಿನ ಆಯ್ತ.
ನೋಡ್ಕೋರಪ್ಪ.
ಏ ಗಿಡ್ಡ ಬಾ, ನೋಡಿಲ್ ಗಾಡಿ ತಂದೀನಿ.
ಅಮ್ಮ ಗಾಡಿ ತಂದ ಬಾಲಿ, ಬಾ ಬಾ ಬಾ, ಬಿಡು ಬಿಡು. ಅಕ್ಕ ಗಾಡಿ ತಂದ್ಯಾ?
ಹೆಂಗದ ಗಾಡಿ? ಅಪ್ಪನದ್ರ ಅಪ್ಪನ ನೋಡ್ಲ ಅವನು.
ಯಪ್ಪ ಯಪ್ಪ ಯಪ್ಪ, ಅಕ್ಕ ಗಾಡಿ ತಂದ, ಬಾ ಪೋ, ಬಾ ಬಾ ಬಾ.
ಆ ಬಾ ಬಾ ಕೂಸ, ಗಾಡಿ ತಂದ್ಯಾ? ಬಂದ್ನೆ ತಡಿ.
ಯಪ್ಪ ನೋಡು ಹೆಂಗದ ಗಾಡಿ.
ಹಾ ಏ ಚಲೋ ಐತವ ಗಾಡಿ ತಂದ್ಯಾ? ಎಲ್ಲ ಚೆಕ್ ಮಾಡಿ ತಂದಿ ಇಲ್ಲ?
ಎಲ್ಲಾ ನೋಡಿ ಮಾಡಿ ಚೌಕಾಸಿ ಮಾಡೇ ತಂದಿನ ಗಾಡಿ.
ತೂಕಾಟ ಮಾಡ್ಬೇಕಾಗಿತ್ತು. ಆತಾತು, ಅಲ್ಲಿ ಹಚ್ಚ ಗಾಡಿ ಪೂಜೆ ಮಾಡುನು.
ಅಕ್ಕ ನನಗೂ ಸ್ವಲ್ಪ ಗಾಡಿ ಕಳ್ಸಕ್ಕ.
ತಮ್ಮ, ಈ ಗಾಡಿಗೆ ಈ ಬಾಡಿಗೆ ಸೆಟ್ ಆಗಲ್ಲ, ದೂರ್ ಸರಿ.
ಹೋರ್ರಿ, ಊದಿನ ಕಡ್ಡಿ ಹೂವಿನ ಹಾರ ಆಗ ವಿಭೂತಿ ಕುಂಕುಮ ಅಲ್ಲಿ ಇಟ್ಟಿನಿ, ತೊಂಬಾರಿ ಪೂಜೆ ಮಾಡುನು. ಹಾಪ ಹೋರಿ ಇಬ್ರು ಹೋರಿ.
ಯವ್ವ, ಯಾವನಾರ ಬಂದು ಗಾಡಿ ನೋಡಿ ಚಾವಿ ಕೊಡು ಅಂತ ಕೇಳಿದ್ರೆ ಗಾಡಿ ಯಾರಿಗೂ ಕೊಡಕ್ ಹೋಗ್ಬೇಡ ಮೊದಲ. ಹ್ಞೂ ಅದನ್ನ ಹೇಳ್ತೀನ. ಅದ್ರಾಗ ಮಾಡ್ ನನ್ನ ಮಕ್ಕಳು ಸುಗ್ಗನ ನೀನ್ ನೋಡಿದ ಕೂಡಲೇ ಚಾವಿ ಕೇಳ್ತಾರ. ನೀ ಅದ್ರಾಗ ಮಬ್ಬ ಹೆಣ್ಮಗಳು ಕೊಟ್ಕೊಂಡ್ ಕುಂತಿ.
ಯಪ್ಪ ಯಪ್ಪ, ನನ್ ಬಗ್ಗೆ ನಿನ್ ಗೊತ್ತಿಲ್ಲ, ನಿನ್ ಮಗಳು ಹೆಂಗದಾಳ ನಿನ್ ಗೊತ್ತಿಲ್ಲ, ನಾ ಕೊಡ್ತೀನಿ.
ನಮಸ್ಕಾರ ರೀ ಅಧ್ಯಕ್ಷರ.
ಹಾ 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 ಇರ್ಲಿ.
ಏನ್ ಗಾಡಿ ಹೊಸ ತಂದಿರ್ ಕಾಣ್ತದ?
ಹ್ಞೂ, ಮತ್ ನಿನ್ ಕಣ್ಣಿಗೆ ಹೆಂಗ್ ಕಾಣುತ್ತೆ? ಹಳೇದು ಕಾಣುತ್ತ? ನೀವ್ ಯಾವ ಲೇವ
ಇಲ್ರಿ, ಹೊಸದೇ ಅದ. ಸ್ವಲ್ಪ ಚಾವಿ ಕೊಡ್ರಲ್ಲ, ಒಂದ್ ರೌಂಡ್ ನೋಡಿ ಚೆಕ್ ಮಾಡೋಣ್ರಿ, ಗಾಡಿ ಹೊಸದೈತಿ.
ಅಂದ್ರ ನಾವೆಲ್ಲ ಚೆಕ್ ಮಾಡೇ ತಂದೀವಿ. ಮಗನ ಚೆಕ್ ಮಾಡಕ್ ನೀ ಯಾವಲ್ಲೇ? ನೀ ಏನ್ ನಮ್ಮ ಮನ್ಯಾಗ ಹುಟ್ಟಿದಿ ಏನ?
ಏ ಹಂಗಲ್ರಿ, ಓನ್ಯಾಗ ಒಂದ ಓನ್ಯಾಗ ಇರ್ತೇವು, ನೆರೆ ಹೊರಿ ಹಿಂಗ್ಯಾಕ್ರಿ
ನಾವು ಮತ್ತೊಬ್ಬರಿಗೆ ಚೆಕ್ ಮಾಡಕ್
ಯಾವ್ರೇಜ್ ಕೇಳು, ಯಾವ್ರೇಜ್
ಸುಮ್ನೆ?
ನಾವು ಮತ್ತೊಬ್ಬರಿಗೆ ಚೆಕ್ ಮಾಡಕ್ ಯಾವಾಗಲೂ ಬಿಟ್ಟಿಲ್ಲ.
ಅಲ್ಲ ಒಂದ್ ಸ್ವಲ್ಪ ಏನಂದಿ,
ನಮ್ಮದು ನಾವ.
ಯಾವ್ರೇಜ್ ಕೇಳು, ಯಾವ್ರೇಜ್ ಏನಪ್ಪ
ಎವರೇಜ್ ಎವರೇಜ್ ಚೆಕ್ ಮಾಡಿ ಕೊಡ್ರಿ.
ಯಾವರೇಜ? ಯಾಕ ಯಾವರೇಜ್ ತಗೊಂಡ್ ನೀವೇನ್ ಮಾಡೋರು?
ಹೊಸ ಗಾಡಿ ಅದ.
ಏನ್ ಅದಕ್ಕೆ ನೀ ಎಣ್ಣೆ ಹಾಕೋರ? ಯಾವ ಇವ ಹೊಸಾದು ಗಿಸಾದು
ಯಾಕ ಕಂಜೂಸ್ ನನ್ನ ಮಗ ಇವ, ಚಾವಿ ಕೊಡ್ತಾನ ಗಾಡಿ ಅದ. ಏ ಆಯ್ತು ಬಿಡ್ರಿ, ನಾವ್ ಏನ ತುಡುಗು ಮಾಡ್ಕೊಂಡು ಓಡಿಗಿಡಿ ಹೊಂಟೇವಿ ಏನ್ ಗಾಡಿ ತೊಂದ್ ಒಂದ್ ರೌಂಡ್ ಇಲ್ಲೇ ಹೊಡೆದು
ಹಾ ಕೊಡಂಗಿಲ್ಲ.
ಪೂಜೆ ಪೂಜೆ ಮಾಡಿಂದ್ರೆ ಕೊಡ್ತೀರೇನ?
ದೋಸ್ತ.
ನೋಡೋಣ ಅವಾಗ.
ಅಪ್ಪೆ ಇವೇನು ಗಾಡಿ ಕೇಳಿದ್ರೆ ಏನ್ ಅವ್ನ ಮಗಳನ್ನ ಕೇಳ್ದಂಗ ಮಾಡ್ಲತ್ತಾನಲ್ಲ ಇವ.
ಹಾ ನೋಡಿ ಹೆಂಗ್ ನೋಡ
ಅಲ್ಲ ಒಂದ್ ರೌಂಡ್ ಹೊಡಿತೇವ ಅಂದ್ರ ಏನ್ ಹರ್ಕೊಂಡ್ ತಿಂದಂಗ ಮಾಡ್ಲತ್ತಾನ. ಏನ್ ದೊಡ್ಡ ಗಾಡಿ ಇದು ತಂದ್ ಕಿಶನ್, ಏನ್ ನಮ್ಮ ಏನ್ ಬೈಕ್ ಇಲ್ಲ ಏನ್?
ಏನ್ ಹ್ಮ್ ಮೂಡಿಗೆ ಒಂದೊಂದು.
ಸೋಮ್ ಏನೋ ಅಧ್ಯಕ್ಷರು, ನಾವು ಎಟ್ಟೆ ಅಲ್ಲಿ ಅದೇ ಕಾಲೇಜಿನಾಗ ಕಲ್ತವ್ರದೇವಿ. ಲೇ ಏನ್ರ ಮಾತಾಡ್ತಾರೆ? ಏ ಹೋಲ್ ಬಿಡ್ರಿ, ಕೊಡ್ಲಿಕ್ಕಂದ್ರ ಬಿಡ್ರಿ, ಅಟ್ಯಾಕ್ ಸಿಟಿಗೆ ಬರ್ತೀರಿ ನೀವು.
ಬಡ್ಕೊಂಡ್ಯ ಗಾಡಿ ತಗೊಳೋದು ಬ್ಯಾಡವ, ಗಾಡಿ ತಗೊಳೋದು ಬ್ಯಾಡವ. ಮೊದಲ ನಾನು ಅಧ್ಯಕ್ಷ, ನಾಲ್ಕು ಮಂದಿಗೆ ಬೇಕಾದ ಓಣ್ಯಾನವ ಬಂದ್ ಎಲ್ಲಾರು ಕೇಳ್ತಾರ, ಅಧ್ಯಕ್ಷರ ಜರ ನಿಮ್ ಗಾಡಿ ಕೊಡ್ರಿ, ಅಧ್ಯಕ್ಷರ ನಿಮ್ ಗಾಡಿ ಕೊಡ್ರಿ. ಆ ಬಂದ್ ಮೂರ್ ಮೂರ್ ಮಂದಿ ಹೊಡೆದ್ರ ಅದು ಮಿಷನ್ ಎದಕ್ ಉಳಿತದ? ಇಂಜನ್ ಸೀಜ್ ಹಾಕಿ ಕುಂದಿರ್ತದ ನೋಡಿ. ಇಲ್ಲಿ ಮಂದಿಗೆ ಕೊಟ್ಟ ನಾನು ಬುಲೆಟ್ ಏನಾಗ್ಯದ? ಇಂಜನ್ ಸೀಜ್ ಆಗಿ ಮೂಲೆ ಕುಂತದ ತಿಳ್ಕೊ. ಗಾಡಿ ಬೇಕಂತ ಹಠ ಹಿಡಿತಾಳ ನೋಡಿ. ಈಗ ಓಣ್ಯಾನ ಬಂದು ಗಂಟು ಬಿದ್ರಿ ಇಲ್ಲ, ಅಧ್ಯಕ್ಷರ ಏನ್ ಚಂದ ಐತ್ರಿ ಗಾಡಿ ಹೊಡಿಲೇನ್ರಿ ಅಂತಾರ. ಹೊಯ್ಕೊಳ್ಳ ನಿಂತು ಮಂದಿ ಕೊಟ್ಟು ಹೋರಿ ಹೋರಿ. ಇಲ್ಲೇನ್ ದೇವ್ರ ಮಾಡಿವ ಏನ? ಏನು ಊಟಕ್ಕೆ ಬಂದಂಗ ಒಳ್ಳೆ ಬಂದು ನಿಂತಿರಲ್ಲ. ಗಾಡಿ ಪೂಜೆ ನಮ್ಮದೈತಿ, ಹೋಗ್ರಿ. ನಿಮ್ಗೇನ್ ಮಾಡುದು? ಏನೈತಿ ಗೊತ್ತೈತಿ ಅಲ್ಲೇ, ನೀವು ಗಾಡಿ ಪೂಜೆಗೆ ಬಂದಿಲ್ಲ ನೋಡಿ.
ಏ ಓಕೆ ಬಿಡ್ರಿ.
ನನ್ನ ಬಾಡಿ ಹಂಗದ ನೋಡಿ, ನಾವು ಸಿಂಗಳಕ್ಕೆ ಮಾರ್ಯಾವ. ಯಾವ ಎಂಟು ದಿನ ಏನು ಗಾಡಿ ತೆಗಿದ ಬೇಡ. ಮ್ಯಾಗ ದಿಪ್ಪನ್ ಕೌದಿ ಐತೆ, ಔಜನ್ಯಾಗ ನೀರ್ ಅದಾವಿಲ್ಲ, ಎದ್ಕೊಂಡು ಬಂದು ಮ್ಯಾಗ ಹೊಚ್ಚಿ ಇಟ್ಬಿಡು. ನೇತಿ ಸುಮಾರು ನನ್ನ ಮಕ್ಳು ಗಂಟೆ ಬೀಳ್ತಾರ ನಮಗ. ಗಾಡಿ ತಂದದ್ದ ಕಣ್ಣಾಗ ನಡಕತ್ತೇವ ಇವ್ರಿಗೆ. ಹಿಂಗಾಗಿ ನಾನು ಬುಲೆಟ್ಟು ಮೂಲೆ ಕುಂತದ.
ಅಯ್ಯ ಅಯ್ಯ, ಈ ಹಣೆ ಬರಕ ಈ ಗಾಡಿ ಹಾಕ್ಬೇಕಾಗಿತ್ ನನಗ. ಆಯ್ತಪ್ಪ, ಹಸ್ತೀನಿ.